Hi friends,
Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ರೆಸ್ಟೋರೆಂಟ್ ಸ್ಟೈಲ್ ಎಗ್ noodles ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ, ಆ ರೆಸ್ಟೋರೆಂಟ್ ಸ್ಟೈಲ್ ಎಗ್ noodles ಯಾವ ತರ ಮಾಡೋದು, ಅದಕ್ಕೆ ಸಾಮಗ್ರಿಗಳು ಏನೇನು ಬೇಕಂತ ನೋಡೋಣ. ಈಗ ನಾವು ನೋಡ್ರಿ noodles ಮಾಡ್ಬೇಕಂದ್ರೆ ಮೊದ್ಲಿಗೆ noodles ನ ಬೇಯಿಸ್ಕೋಬೇಕಾಗತ್ರಿ. ಅದಕ್ಕೋಸ್ಕರ ಒಂದ್ ಪಾತ್ರೆಯಲ್ಲಿ ನೀರ್ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಇದ್ರೊಳಗ noodles ಹಾಕೊಳ್ಳೋಣ್ರಿ. ನೀರ್ ಕುದಿ ಬರುವಾಗ noodles ಹಾಕೋಬೇಕು ನೋಡ್ರಿ. ಈ ತರ ಪೂರ್ತಿ ಬಿಸಿ ಆದ್ಮೇಲೆ noodles ಹಾಕಿದ್ಮೇಲೆ ಇದ್ರೊಳಗ ಒಂದ್ ಅರ್ಧ ಚಮಚ ಉಪ್ಪು ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಚಮಚ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಳ್ಳೋದ್ರಿಂದ ನೋಡ್ರಿ noodles ಬಿಡಿ ಬಿಡಿಯಾಗಿ ಆಗ್ತಾವ್ರಿ. ಈಗ ಹಾಕೊಂಡಾದ್ಮೇಲೆ ಇದನ್ನ ಒಂದ್ಸಲ ಈ ತರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಇದನ್ನ ಹೈ ಫ್ಲೇಮ್ ನಲ್ಲಿನೇ ಒಂದ್ ಮೂರರಿಂದ ನಾಲ್ಕು ನಿಮಿಷ ಅಥವಾ ಒಂದ್ ನಾಲ್ಕರಿಂದ ಐದ್ ನಿಮಿಷಗಳ ಕಾಲ ಕುದಿಸ್ಕೊಳ್ಳೋಣ್ರಿ. ಅವಾಗಿನ ಮಟ್ಟ ನಮ್ noodles ಚಲೋತ್ನಾಗಿ ಬೇಯ್ತಾವ್ರಿ. ಈಗ ನಮ್ noodles ನಾವು ಒಂದ್ ಐದರಿಂದ ಆರ್ ನಿಮಿಷಗಳ ಕಾಲ ಚಲೋತ್ನಾಗಿ ಕುದಿಸ್ಕೊಂಡ್ವಿರಿ. ಹಾಗೇನೆ ನೋಡ್ರಿ ಚಲೋತ್ನಾಗಿ ಕುದ್ಬಿಟ್ಟವ್ರಿ ಇವು. ಇದು ಕುದ್ಬಿಟ್ಟವ್ರಿ ಫ್ರೆಂಡ್ಸ್. ಇವಾಗ ಇದು ನೀರ್ ಪೂರ್ತಿ ಬಸದ್ಕೊಳ್ಳೋಣ್ರಿ. ಈಗ ನೋಡ್ರಿ ಎಗ್ noodles ಮಾಡ್ಬೇಕಂದ್ರೆ ಮೇನ್ ಎಗ್ ಬೇಕ್ರಿ. ಎರಡು ಮೊಟ್ಟೆ ತಗೊಂಡೇನ್ರಿ. ಈಗ ಇದನ್ನ ಈ ರೀತಿಯಾಗಿ ಒಂದ್ ಬೌಲ್ ಒಳಗ ಒಡೆದ್ ಹಾಕೊಳ್ಳೋಣ್ರಿ. ಈ ತರ ಎರಡು ಮೊಟ್ಟೆ ಒಡೆದ್ ಹಾಕೊಳ್ಳೋಣ್ರಿ. ಈಗ ಇದ್ರೊಳಗ ಒಂದ್ ಚಿಟಿಗೆಯಷ್ಟು ಕಾಳು ಮೆಣಸ್ ಪೌಡರ್ ಹಾಕೊಳ್ಳೋಣ್ರಿ. ಈಗ ಒಂದ್ ಚಿಟಿಗೆಯಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಹಾಕೊಂಡು ಇವೆರಡೂನು ಈ ತರ ಮೊಟ್ಟೆ ಜೊತೆ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ನಾವ್ ನೋಡ್ರಿ ಮೊಟ್ಟೆ ಫ್ರೈ ಮಾಡಿ ಹಾಕ್ದಾಗ noodles ಒಳಗ ಸಪ್ಪೆ ಅನ್ಸೋದಿಲ್ರಿ. ಈ ತರ ಉಪ್ಪು ಹಾಗೇನೆ ಕರಿಮೆಣಸ್ ಪೌಡರ್ ಹಾಕೊಳ್ಳೋದ್ರಿಂದ ಟೇಸ್ಟಿಯಾಗಿ ಆಗತ್ರಿ. ಈ ತರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ noodles ರೆಡಿ ಮಾಡ್ಕೊಳಕ ಒಂದ್ ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಇದ್ರೊಳಗ ಒಂದೂವರೆ ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡ್ರಿ ಇದನ್ನ ಹೈ ಫ್ಲೇಮ್ ಒಳಗ ಫಸ್ಟ್ ಬಿಸಿ ಮಾಡ್ಕೊಳ್ಳೋಣ್ರಿ. ಈಗ ಎಣ್ಣೆ ಪೂರ್ತಿ ಈ ತರ ರೌಂಡ್ ಆಗಿ ಪೂರ್ತಿ ಹರಡಿಸ್ಕೊಳ್ಳೋಣ್ರಿ. ಅಂದ್ರೆ ನಾವು ಎಗ್ ಫ್ರೈ ಮಾಡುವಾಗ ಅಂಟ್ಕೊಳ್ಳೋದಿಲ್ರಿ ಅದ. ಇವಾಗ ನಾವ್ ಏನ್ ಎಗ್ ಮಿಕ್ಸ್ ಮಾಡಿ ಇಟ್ಕೊಂಡೇವಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಇದ್ರೊಳಗ ಹಾಕೊಳ್ಳೋಕಿತ್ರ ಮುಂಚೆ ಒಂದ್ಸಲ ಈ ತರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಇದ್ರಲ್ಲಿ ಹಾಕೊಳ್ಳೋಣ್ರಿ. ಈಗ ಇದನ್ನ ಈ ರೀತಿಯಾಗಿ ಪೂರ್ತಿ ಹರಡಿಸ್ಕೊಳ್ಳೋಣ್ರಿ. ಮೊಟ್ಟೆನೂ ಕೂಡ ಇದರಲ್ಲಿ ಹಾಕಿದ್ಮೇಲೆ ಪೂರ್ತಿ ಈ ತರ ಹರಡಿಸ್ಕೊಳ್ಳೋಣ್ರಿ. ಇವಾಗ ಇದನ್ನ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಈ ತರ ಮಿಕ್ಸ್ ಮಾಡ್ಕೊಂತ ನೋಡ್ರಿ ಫ್ರೆಂಡ್ಸ್, ಚಲೋತ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ ಎಗ್. ಈಗ ಇದನ್ನ ಈ ರೀತಿಯಾಗಿ ಪೂರ್ತಿ ಕಟ್ ಮಾಡ್ಕೊಳ್ಳೋಣ್ರಿ ಎಗ್. ಸ್ವಲ್ಪ ಸಣ್ಣ ಸಣ್ಣ ಪೀಸ್ ನಲ್ಲಿ ಕಟ್ ಮಾಡ್ಕೊಳ್ಳೋಣ್ರಿ. ಇದನ್ನ ಕಟ್ ಮಾಡ್ಕೊಂತಾನ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ.
ಈಗ ನೋಡ್ರಿ, ನಾವು ಮೊಟ್ಟೆ ಚಲೋತ್ತಾಗಿ ಫ್ರೈ ಮಾಡ್ಕೊಂಡ್ ಬಿಟ್ಟಿವ್ರಿ. ಈಗ ಇದನ್ನ ಒಂದ್ ಪ್ಲೇಟ್ ಅಲ್ಲಿ ತಕೊಳ್ಳೋಣ್ರಿ. ಈಗ ಮತ್ತೆ ನಾನು ಎಗ್ ಫ್ರೈ ಮಾಡ್ಕೊಂಡಿದ್ದು ಪಾತ್ರೆನೆ ಬಿಸಿ ಮಾಡಕ್ ಇಟ್ಟೇನ್ರಿ. ಇವಾಗ ಇದರಲ್ಲಿ ಒಂದೂವರೆ ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಚಲೋತ್ನಾಗಿ ಹೈ ಫ್ಲೇಮ್ ಒಳಗೆ ಬಿಸಿ ಮಾಡ್ಕೊಳ್ಳೋಣ್ರಿ ಫಸ್ಟ್. ಈಗ ಎಣ್ಣೆ ಪೂರ್ತಿ ಬಿಸಿ ಆತ್ರಿ. ಇದ್ರೊಳಗ ಒಂದ್ ನಾಲ್ಕು ಹೆಸರು ಬೆಳ್ಳುಳ್ಳಿ ಈ ತರ ಸಣ್ಣಗೆ ಕಟ್ ಮಾಡಿ ತಗೊಂಡೇನ್ರಿ. ಹಾಗೇನೆ ಒಂದ್ ಅರ್ಧ ಇಂಚ್ ಶುಂಠಿ ಈ ತರ ಸಣ್ಣಗೆ ಕಟ್ ಮಾಡಿ ತಗೊಂಡೇನ್ರಿ. ಒಂದ್ ಎರಡು ಹಸಿ ಮೆಣಸಿನ್ಕಾಯಿ ನೋಡ್ರಿ ಈ ತರ ಸಣ್ಣಗೆ ಕಟ್ ಮಾಡಿ ತಗೊಂಡೇನ್ರಿ. ಈಗ ಈ ಮೂರನ್ನು ಹಾಕೊಳ್ಳೋಣ್ರಿ. ಹಾಕೊಂಡು ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ನೋಡ್ರಿ ಆ ತರ. ಈಗ ಹಸಿ ಶುಂಠಿ ಬೆಳ್ಳುಳ್ಳಿ ಹಾಗೇನೆ ಮೆಣಸಿನ್ಕಾಯಿ ಒಂದ್ ಸ್ವಲ್ಪ ಫ್ರೈ ಆದ್ಮೇಲೆ ಇದ್ರೊಳಗ ಒಂದ್ ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ಈ ತರ ಉದ್ದಗ ತೆಳ್ಳಗ ಕಟ್ ಮಾಡಿ ಹಾಕೊಂಡೇನ್ರಿ. ಹಾಗೇನೆ ಒಂದ್ ದೊಡ್ಡ ಮೆಣಸಿನ್ಕಾಯಿನ ಈ ತರ ಉದ್ದಗ ತೆಳ್ಳಗ ಕಟ್ ಮಾಡಿ ಹಾಕೊಂಡೇನ್ರಿ. ಹಾಕೊಂಡ್ ನೋಡ್ರಿ ಇವೆರಡೂನು ಒಂದ್ ಸ್ವಲ್ಪ ಒಂದ್ ನಿಮಿಷಗಳ ಕಾಲ ಹೈ ಫ್ಲೇಮ್ ಒಳಗ ಫ್ರೈ ಮಾಡ್ಕೊಳ್ಳೋಣ್ರಿ. ಇದು ನೋಡ್ರಿ ಫ್ರೆಂಡ್ಸ್, ಹಾಕುವಾಗ ಕ್ಲಿಪ್ ಅದು ಮಿಸ್ ಆಗ್ಬಿಟ್ಟೈತ್ರಿ. ದೊಡ್ಡ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ನೋಡ್ರಿ ಈ ತರ ಮೊದ್ಲಿಗೆನೆ ಹಾಕೋಬೇಕ್ರಿ, ಯಾಕಂತಂದ್ರೆ ಇವು ಜಲ್ದಿ ಬೇಯೋದಿಲ್ರಿ. ಅದಕ್ಕೋಸ್ಕರ ಇದನ್ನ ಹಾಕಿ ಒಂದ್ ನಿಮಿಷಗಳ ಕಾಲ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಮತ್ತು ದೊಡ್ಡ ಮೆಣಸಿನ್ಕಾಯಿ ಒಂದ್ ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡಾದ್ಮೇಲೆ ಇದ್ರೊಳಗ ಒಂದ್ ಸ್ಪೂನ್ ಅಷ್ಟ ಚಿಲ್ಲಿ ಪೇಸ್ಟ್ ಹಾಕೊಳ್ಳೋಣ್ರಿ. ಚಿಲ್ಲಿ ಪೇಸ್ಟ್ ಹಾಕೋದ್ರಿಂದ ಚಲೋ ಕಲರ್ ಬರ್ತೈತಿ ನೋಡ್ರಿ noodles ಒಳಗ. ಹಾಕಿ ಇದನ್ನ ಈ ತರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಒಂದ್ ಸ್ವಲ್ಪ ಕ್ಯಾರೆಟ್ ನೋಡ್ರಿ ಈ ತರ ಉದ್ದಗ ತೆಳ್ಳಗ ಕಟ್ ಮಾಡಿ ತಗೊಂಡೇನ್ರಿ. ಹಾಗೇನೆ ಕ್ಯಾಬೇಜ್ ಕೂಡ ಉದ್ದಗ ತೆಳ್ಳಗ ಕಟ್ ಮಾಡಿ ತಗೊಂಡೇನ್ರಿ. ಇದನ್ನು ಕೂಡ ಹಾಕೊಳ್ಳೋಣ್ರಿ. ಇವೆಲ್ಲ ಹಾಕ್ ಮಾಡಿದ್ರನೆ noodles ಟೇಸ್ಟ್ ಆಗತ್ರಿ ಫ್ರೆಂಡ್ಸ್. ಈ ತರ ಹಾಕಿರಿ ಇದನ್ನು ಕೂಡ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನೇನ್ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ ನೋಡ್ರಿ. ಜಸ್ಟ್ ಒಂದ್ ನಲವತ್ತರಿಂದ ಐವತ್ ಸೆಕೆಂಡ್ಗಳ ಕಾಲ ಅಷ್ಟೇ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. ಇದ್ರ ಜೊತೆ ಈ ತರ ಮಿಕ್ಸ್ ಮಾಡ್ಕೊಂತಾನ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ವೆಜಿಟೇಬಲ್ಸ್ ಪೂರ್ತಿ ಫ್ರೈ ಮಾಡ್ಕೊಂಡ್ವಿ. ಈಗ ಇದ್ರೊಳಗ ನಾವು noodles ಏನ್ ಬೇಯಿಸ್ಕೊಂಡು ಇಟ್ಕೊಂಡ್ವಿ ಇದನ್ನ ಹಾಕೊಳ್ಳೋಣ್ರಿ. noodles ಪೂರ್ತಿ ಹಾಕೊಂಡು ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ವೆಜಿಟೇಬಲ್ಸ್ ಜೊತೆ. ಇದನ್ನ ಸ್ಲೋ ಆಗಿ ಮಿಕ್ಸ್ ಮಾಡ್ಕೋಬೇಕ್ರಿ, ಇಲ್ಲಾಂದ್ರ ಮುರಿದ್ ಬಿಡ್ತಾವ್ರಿ noodles. ಈ ತರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ noodles ಪೂರ್ತಿ ವೆಜಿಟೇಬಲ್ಸ್ ಜೊತೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಈಗ ಇದ್ರೊಳಗ ಅರ್ಧ ಸ್ಪೂನ್ ಅಷ್ಟ ಕರಿಮೆಣಸು ಪೌಡರ್ ಹಾಕೊಳ್ಳೋಣ್ರಿ, ಕಾಳು ಮೆಣಸು ಪೌಡರ್ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ ಸ್ವಲ್ಪ ಟೊಮೆಟೊ ಕೆಚಪ್ ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಸ್ಪೂನ್ ಅಷ್ಟ ಟೊಮೆಟೊ ಕೆಚಪ್ ಹಾಕೊಳ್ಳೋಣ್ರಿ. ಹಾಗೇನೆ ಒಂದ್ ಸ್ಪೂನ್ ಅಷ್ಟು ಡಾರ್ಕ್ ಸೋಯಾ ಸಾಸ್ ಹಾಕೊಳ್ಳೋಣ್ರಿ. ಇವಾಗ ಹಾಕೊಂಡ್ರಿ ಇದ್ರ ಜೊತೆ ನಾವು ಮೊಟ್ಟೆ ಏನ್ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಇದನ್ನು ಕೂಡ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಫ್ರೆಂಡ್ಸ್. ಇವಾಗ ಇದನ್ನ ಈ ರೀತಿ ಸ್ಪೂನ್ ಲಿಂತ್ರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಅಂದ್ರ ಸಾಸ್ ಹಾಗೇನೆ ನಾವ್ ಹಾಕಿದ್ದೆಲ್ಲ ಚಲೋತ್ನಾಗಿ ಮಿಕ್ಸ್ ಆಗತ್ ನೋಡ್ರಿ noodles ಜೊತೆ. ಈ ತರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಈಗ ರೀ ಇದನ್ನ ಪೂರ್ತಿ ಮಿಕ್ಸ್ ಮಾಡಿದಾದ್ಮೇಲೆ ಈ ತರ ಮಿಕ್ಸ್ ಮಾಡ್ಕೊಂತಾನೆ noodles ಒಂದ್ ನಿಮಿಷಗಳ ಕಾಲ ಬಿಸಿ ಮಾಡ್ಕೊಳ್ಳೋಣ್ರಿ. ಈ ತರ ನೋಡ್ರಿ, ಹೈ ಫ್ಲೇಮ್ ಒಳಗೆ ಮಿಕ್ಸ್ ಮಾಡುತ್ತಾ ಮಾಡ್ಕೊಂತಾನೆ ಬಿಸಿ ಮಾಡ್ಕೊಳ್ಳೋಣ್ರಿ noodles ನ. ಈಗ ನೋಡ್ರಿ, ನಾವು noodles ಚಲೋತ್ತಾಗಿ ಒಂದ್ ನಿಮಿಷಗಳ ಕಾಲ ಬಿಸಿ ಮಾಡ್ಕೊಂಡಿರಿ. ಈಗ ಇದ್ರೊಳಗ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ರೆ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಇದನ್ನ ಈ ತರ ಚಲೋತ್ತಾಗಿ ಮಿಕ್ಸ್ ಮಾಡಿ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ರೆ ನಮ್ ಟೇಸ್ಟ್ ಆದಂತಹ noodles ರೆಡಿ ಆಯ್ತು ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ನಾವು ಮಾಡಿದ noodles ಎಷ್ಟ್ ಮಸ್ತಾಗಿ ರೆಡಿ ಆಗಿತ್ರಿ. ನೀವು ಕೂಡ ಇವತ್ತು ನಾನು ಮಾಡಿದ noodles ಒಮ್ಮೆ ಮನೆಯೊಳಗೆ ಟ್ರೈ ಮಾಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ರಿ ಇದು. ಮಕ್ಕಳಿಗಂಕರು ಭಾಳ ಇಷ್ಟ ಆಗತ್ ನೋಡ್ರಿ. ಇವಾಗ ರೋಡ್ ಸೈಡ್ ಹೋಗಿ ಆ ತರ ಎಲ್ಲ ತಿನ್ನೋದ್ರ ಬದ್ಲಿ ಮನಿಯೊಳಗನ ಈ ತರ ಮಾಡಿ ಕೊಟ್ರೆ ಆರೋಗ್ಯನ ಚಲೋ ಇರ್ತೈತ್ರಿ, ಹಾಗೇನೆ ಟೇಸ್ಟ್ ಕೂಡ ಚಲೋ ಆಗತ್ರಿ. ಇವತ್ತಿನ ಗೆಸ್ಟ್ ನೋಡ್ರಿ ನಮ್ಮ ಮನೆಗೆ ಸಲೀಂ ಮತ್ತು ಮುನ್ನಾ. ಹೆಂಗಾಗೈತಿ ಸಲೀಮ್?
ಬೆಸ್ಟ್ ಆಗೈತಿ, ಸೂಪರ್.
ಹೊರಗಡೆ ತಿಂತೀರಲ್ಲ ಹಂಗಾಗಿತ್ತು ಟೇಸ್ಟ್?
ಹೊರಗಡೆಗಿಂತ ಮಸ್ತ್ ಆಗೈತಿ.
ಹೌದ ಮುನ್ನಾ?
ಹಾ, ಏ ಭಾರಿ ಆಗೈತಿ.
ಶಿಮ್ಮು ತಮನ್ನ ಹೆಂಗಾಗೈತಿ?
ಸೂಪರ್.
ಇವತ್ ನಾವು ಮಾಡಿದ ರೆಸ್ಟೋರೆಂಟ್ ಸ್ಟೈಲ್ ಎಗ್ noodles ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ ವಿಡಿಯೋ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ ಚಾನಲ್ ನೋಡತ್ರಿ, ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ ವಿಡಿಯೋ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.